ಸರ್ವರಿಗೂ ಸರ್ವಾನುಕೂಲಗಳಾಗುವಂತಹ ಪಂಚಕೃತ್ಯಗಳನ್ನು ಮಾಡುತ್ತಲೇ ಬಂದಿರುತ್ತಾರೆ. ವಿಶ್ವ ಬ್ರಹ್ಮ ವಂಶಸ್ಥರಿಲ್ಲದಿದ್ದರೆ ಲೋಕವಿಲ್ಲವೆಂದು ವೇದಾಗಮಗಳು ಅಭಿಪ್ರಾಯ ಪಡುತ್ತಿವೆ ಎಂದು ಪಂಚಾಯಿತಿಯವರು ಒಮ್ಮತದಿಂದ ತೀರ್ಪನ್ನು ಕೊಟ್ಟರು. ಆ ತೀರ್ಪನ್ನು ರದ್ದು ಮಾಡಲು ಯಾರಿಂದಲೂ ಆಗದು. ಮಣೆಯಲ್ಲಿರುವ ಛಾಯವನ್ನು ಭೇದಿಸಲಾಗುವುದೇ? ನಿಜದ ಎದುರು ಸಹಸ್ರ ಸುಳ್ಳು ನಿಲ್ಲಬಲ್ಲವೇ? ವ್ಯಾಸನು ಮೊದಲಾದವರು ಮಾಡಿರುವ ಅಷ್ಟದಶಾಪುರಾಣಗಳೆಲ್ಲವೂ ಕಟ್ಟು ಕಥೆಗಳೆಂದು ಈ ಪಂಡಿತ ಮಾರ್ಗ ಸಹಾಯಾಚಾರ್ಯರು ಎಲ್ಲರಿಗೂ ವಿಷಾದವಾಗಿ ತಿಳಿಸಿದ್ದರಿಂದ ಇನ್ನು ಅವರು ವೇದ ಪದ್ಧತಿಗಳನ್ನು ಮುಂದುವರಿಸಲು ಯಾರು ಆಕ್ಷೇಪಣೆಯನ್ನು ಮಾಡಬಾರದು. ಆದರೆ ಈ ಸಭೆಯಲ್ಲಿರುವ ಚಾತುರ್ವರ್ಣ ಮತಸ್ಥರು ಕರ್ಮ ಪ್ರಾರಬ್ಧವನ್ನು ಬೆಳೆಯಗೊಡದೆ ಧರ್ಮ ಪ್ರಕಾಶವನ್ನು ಎತ್ತಿ ಹಿಡಿದು ಈ ಪಂಚಾಂಗಗುಂಡಯ್ಯ ಇನ್ನಿತರೆ ವಿಪ್ರರ ಶಾಖೋಪ ಶಾಖೆಗಳ ಬೆರಳುಗಳನ್ನು ಕಟ್ಟು ಹಾಕಿದ ತೀರ್ಪು ಕೊಟ್ಟಂತಹ ಪಂಚಗೌಡರು ಹಾಗೂ ಪಂಚ ದ್ರಾವಿಡರಿಂದ ಜ್ಯೋತಿ ಪ್ರಕಾಶವಾಗಿ ಬೆಳಗುತ್ತಿದೆ. ಇನ್ನು ಈ ವಿಶ್ವಬ್ರಹ್ಮ ವಂಶಸ್ಥರು ವೇದ ವಿಧಿ ಎಂಬ ಪಂಚ ಬೆಳೆಯ ವೃದ್ಧಿಯನ್ನು ಮಾಡಿದರೆ ಲೋಕದಲ್ಲಿ ಸರ್ವರು ಸುಖಗಳನ್ನೊಂದಬಹುದು. ಆದ್ದರಿಂದ ನಾಲ್ಕು ವರ್ಣಾಶ್ರಮದವರೂ ಸಹ ಸರ್ವತ್ರರೂ ಆ ಬಾಲ ವೃದ್ಧರಾದಿಯಾಗಿ ಸ್ತ್ರೀಯರೆಲ್ಲರೂ ವೇದಗಳನ್ನು ಓದುವಂತೆಯೂ ಬೋಧಿಸುವಂತೆಯೂ ಕೋರುತ್ತೇವೆ ಎಂದು ಪಂಚಾಯಿತಿಯವರು ಮತ್ತೊಮ್ಮೆ ತೀರ್ಪನ್ನು ಎತ್ತಿ ಹಿಡಿದರು. ಈ ತೀರ್ಪನ್ನು ಸಹಿಸಲಾಗದ ಗುಂಡಯ್ಯ ಮತ್ತು ಆತನ ಗುಂಪಿನವರು ವಿಶ್ವಬ್ರಹ್ಮ ವಂಶಸ್ಥರ ಮೇಲೆ ದೌರ್ಜನ್ಯ ದುರಾಕ್ರಮಣಗಳಿಂದ ಬಾಯಿಗೆ ಬಂದಂತೆ ಬೈದದ್ದಲ್ಲದೆ ಹೊಡೆದಾಟವನ್ನು ಮಾಡಿದರು. ಈ ಘಟನೆಯನ್ನು ಪ್ರಶ್ನಿಸಿ ವಿಶ್ವಬ್ರಹ್ಮ ವಂಶಸ್ಥರು ಮಹಾಘನತೆಯತ್ತ ಜಿಲ್ಲೆಯ ಪೊಲೀಸ್ ಅಧಿಕಾರಿಗಳು ಹಾಗೂ ಜಿಲ್ಲಾ ಮ್ಯಾಜಿಸ್ಟ್ರೇಟರಲ್ಲಿ ದೂರನ್ನು ದಾಖಲಿಸಿದರು. ಚಿತ್ತೂರು ಜಿಲ್ಲೆಯ ಅದಾಲತ್ ಕೋರ್ಟಿನ ಮಹಾಘನತೆಯನ್ನು ಹೊಂದಿದ್ದ ಗವರ್ಮೆಂಟ್ ಜಡ್ಜ್ ಡೆಕ್ಕರ್ ಅವರ ಸಮ್ಮುಖದಲ್ಲಿ ಜಿಲ್ಲೆಯ ಚತುರ್ಪೇರಿ ಎಂಬ ಗ್ರಾಮದಲ್ಲಿರುವ ವಿಶ್ವಬ್ರಹ್ಮ ವಂಶಸ್ಥರಾದ ಮಾರ್ಗ ಸಹಾಯ ಆಚಾರ್ಯರು ಮೊದಲಾದ ವಾದಿಗಳು 11 ಮಂದಿ ಬರೆದುಕೊಂಡ ದೂರು ಏನೆಂದರೆ, ಚತುರ್ಪೇರಿಯಲ್ಲಿರುವ ಪಂಚಾಂಗಗುಂಡಯ್ಯ ಮೊದಲಾದ 18 ಮಂದಿ ಪ್ರತಿವಾದಿಗಳ ಗುಂಪು ನಾವು ಮಾಡುವ ವಿವಾಹ ಸ್ತಂಭ ಪ್ರತಿಷ್ಠೆಯನ್ನು ಮಾಡುವ ಸಂದರ್ಭದಲ್ಲಿ ಆಕ್ಷೇಪಣೆಯನ್ನು ಮಾಡಿದ್ದಾರೆ ಮತ್ತು ಈ ಗುಂಡಯ್ಯ ಮತ್ತು ಪ್ರತಿವಾದಿಗಳ ಅಭಿಪ್ರಾಯವನ್ನು ಗ್ರಹಿಸಿ ಪಂಚಾಯಿತಿಯವರು ನಮ್ಮಲ್ಲಿ ನಿಮ್ಮ ವಂಶಸ್ಥರಲ್ಲಿ ಉಪಾಧ್ಯಾಯ ಪೌರೋಹಿತ್ಯವನ್ನು ಇಟ್ಟುಕೊಂಡು ವಿವಾಹವನ್ನು ಮಾಡಿದ ಪ್ರಯತ್ನಕ್ಕೆ ಈ ಪಂಚಾಂಗಗುಂಡಯ್ಯ ಕೇಳುವ ಎಲ್ಲ ಪ್ರಶ್ನೆಗಳಿಗೂ ವೇದ ವಿಧಿ ಶ್ರುತಿ ಪ್ರಮಾಣವಾಗಿ ಉತ್ತರವನ್ನು ಕೊಟ್ಟರೆ ಮಾತ್ರ ನಿಮ್ಮ ವಂಶಸ್ಥರಲ್ಲಿ ಪೌರೋಹಿತ್ಯವನ್ನು ಇಟ್ಟುಕೊಂಡು ವೇದ ವಿಧಿ ಪ್ರಕಾರ ವಿವಾಹವನ್ನು ಮಾಡಿಕೊಳ್ಳಬಹುದೆಂದು ಹೇಳಿದರು.
ಪಂಚಾಯತಸ್ಥರ ಅಭಿಪ್ರಾಯದಂತೆ ಪಂಚಾಂಗ ಗುಂಡಯ್ಯ ಕೇಳಿದ ಪ್ರಶ್ನೆಗಳಿಗೆಲ್ಲ ಉತ್ತರವನ್ನು ಕೊಟ್ಟಿದ್ದೇವೆ. ನಮ್ಮ ಉತ್ತರವನ್ನು ಗ್ರಹಿಸಿದ ಪಂಚಾಯಿತಿಯವರು ವಿಶ್ವಬ್ರಹ್ಮ ವಂಶಸ್ಥರು ವೇದ ವಿಧಿ ಪ್ರಕಾರ ವಿವಾಹಾದಿ ಮಂಗಳ ಕಾರ್ಯಗಳನ್ನು ಮಾಡಿಕೊಳ್ಳಲು ಪಂಚಾಂಗ ಗುಂಡಯ್ಯ ಮೊದಲಾದ ವಿಪ್ರರು ಯಾವುದೇ ಅಡ್ಡಿಯನ್ನು ಮಾಡಕೂಡದೆಂದು ತೀರ್ಪನ್ನು ಕೊಟ್ಟಿದ್ದಾರೆ. ಆದರೂ ಈ ಪಂಚಾಂಗ ಗುಂಡಯ್ಯ ಮೊದಲಾದವರು ಪಂಚಾಯಿತಿಯವರ ತೀರ್ಪನ್ನು ತಿರಸ್ಕರಿಸಿ ನಮ್ಮೊಂದಿಗೆ ಜಗಳವಾಡಿದ್ದಲ್ಲದೆ ಹೊಡೆದಾಟವನ್ನು ಮಾಡಿರುವರು. ತತ್ಸಂಬಂಧ ಪಂಚಾಯಿತಿಯವರು ಹಾಗೂ 15 ಜನ ಸಾಕ್ಷಿಗಳನ್ನು ವಿಚಾರಣೆ ಮಾಡಿ ನಮ್ಮ ದೂರನ್ನು ಪರಿಶೀಲಿಸಬೇಕೆಂದು ಹಾಗೂ ನ್ಯಾಯಾನ್ಯಾಯಗಳನ್ನು ತೀರ್ಮಾನಿಸಬೇಕಾಗಿಯೂ ಕೋರಿಕೊಳ್ಳುತ್ತೇವೆ. ಪ್ರತಿವಾದಿಗಳಾದ ಪಂಚಾಂಗ ಗುಂಡಯ್ಯ ಮತ್ತು ಆತನ ಗುಂಪಿನ ವಿಪ್ರರು ತುಚ್ಛ ನುಡಿಗಳಿಂದ ಬೈದಾಡಿದ್ದನ್ನು ಮತ್ತು ಹೊಡೆದಾಡಿದ್ದನ್ನು ಕಣ್ಣಾರೆ ಕಂಡ 15 ಸಾಕ್ಷಿಗಳನ್ನು ವಿಚಾರಣೆ ಮಾಡಿದ ಸದರಿ ಜಿಲ್ಲೆಯ ಕೋರ್ಟಿಗೆ ಮಾಡಿಕೊಂಡ ಫಿರ್ಯಾದೆಯನ್ನು ಸಾಕ್ಷ್ಯಾಧಾರಗಳಿಂದ ನ್ಯಾಯ ಧರ್ಮ ಸಮ್ಮತವಾಗಿ ಪರಿಶೀಲಿಸಿದ ಜಡ್ಜ್ ಡೆಕ್ಕರ್ ಅವರು ವಿಶ್ವಬ್ರಹ್ಮ ವಂಶಸ್ಥರು ಮಾಡುವ ಶುಭಾಶುಭಗಳನ್ನು ಕುರಿತು ವೇದ ವಿಧಿ ಪದ್ಧತಿಯಲ್ಲಿ ನಡೆಸುವ ವಿವಾಹಾದಿ ಮಂಗಳ ಕಾರ್ಯಗಳಲ್ಲಿ ವಿಪ್ರವಂಶಸ್ಥರು ಯಾವುದೇ ಕಾರಣದಿಂದಲೂ ಆಕ್ಷೇಪಿಸಬಾರದೆಂದು ಕೊಟ್ಟ ತೀರ್ಪಿನ ವಿವರ ಹಾಗೂ ವಾದಿ ಪ್ರತಿವಾದಿಗಳ ವಿವರವೂ ಹೀಗಿದೆ. ಚಿತ್ತೂರು ಜಿಲ್ಲಾಅದಾಲತು ಕೋರ್ಟಿನ ತೀರ್ಪು. 1818ರಲ್ಲಿ ಪಂಚಾಂಗ ಗುಂಡಯ್ಯ ಎಂಬ ವಿಪ್ರನೊಂದಿಗೆ ವಾಗ್ಯುದ್ಧ ನಡೆಸಿ ಪಂಡಿತ್ ಮಾರ್ಗಸಹಾಯಾಚಾರ್ಯರು ಚಿತ್ತೂರು ಜಿಲ್ಲಾಅದಾಲತು ಕೋರ್ಟಿನಲ್ಲಿ ವಿಜಯಶಾಲಿಯಾಗಿದ್ದು 1814ರಿಂದ ನಡೆದು 1818ರಲ್ಲಿ ಆಂಗ್ಲರ ಜಡ್ಜ್ ಡೇಕರ್ ಅವರು ವಿಶ್ವಬ್ರಹ್ಮ ವಂಶಸ್ಥರ ಪರವಾಗಿ ಐತಿಹಾಸಿಕ ತೀರ್ಪನ್ನು ಕೊಟ್ಟರು. ವಾದಿಗಳು ಚತುರ್ಪೇರಿಯಲ್ಲಿರುವ ವೆಳ್ಳಯ್ಯಾಚಾರ್ಯರು, ಮಾರ್ಗಸಹಾಯಾಚಾರ್ಯರು, ವೆಂಕಟಾಚಲಾಚಾರ್ಯರು, ನಲ್ಲಯ್ಯಾಚಾರ್ಯರು, ಕೊಳಂದೆಯಾಚಾರ್ಯರು, ಚಿಕ್ಕ ಕಣ್ಣಾಚಾರ್ಯರು, ಅರುಣಾಚಲಾಚಾರ್ಯರು, ಮಹಾವೇದ ಸ್ಥಪತಿಗಳು, ದಕ್ಷಿಣಮೂರ್ತಿ ಸ್ಥಪತಿಗಳು, ವರದಾಚಾರ್ಯರು ಮತ್ತು ವಕಾಲತು ಮಾಡಿದ ವಕೀಲರು ಹವದೂಲ ಸಾಹೇಬರು. ವಾದಿಗಳು ನೀಡಿರುವ ದಸ್ತಾವೇಜಿನ ವಿವರ: ಯಜುರ್ವೇದ, ಪುರುಷ ಸೂಕ್ತ, ಮೂಲಸ್ತಂಭದ ಪುರಾವೆ, ವಜ್ರಸೂಚಿ, ವೇಮಣ್ಣನ ಪದ್ಯಗಳು. ಪ್ರತಿವಾದಿಗಳು ಚತುರ್ಪೇರಿಯಲ್ಲಿರುವ ಪಂಚಾಂಗಗುಂಡಯ್ಯ, ಅರುಣಾಚಲಯ್ಯ, ರುದ್ರಪ್ಪಾಚಾರ್ಯ, ವೆಂಕಟಸುಬ್ಬಶಾಸ್ತ್ರಿ, ದೊಡ್ಡಾಚಾರಿ, ಯಜ್ಞದೀಕ್ಷಿತರು, ವ್ಯಾಸಭಟ್ಟರು, ಸೂರ್ಯನಾರಾಯಣ ಶಾಸ್ತ್ರಿ, ಜ್ಯೋತಿ ಶಾಸ್ತ್ರಿ, ವಂದನಾಶಿ ಶಿರಸ್ತಾರಯ್ಯ. ಇವರುಗಳ ಪರವಾಗಿ ವಕಾಲತು ಮಾಡಿದವರು ಅರುಣಾಚಲ ಮೊದಲಿಯಾರ್. ಇವರು ಯಾವುದೇ ದಸ್ತಾವೇಜು ಸಾಕ್ಷಿ ನೀಡಲು ಅಸಮರ್ಥರಾದರು. ಮತ್ತು ಇಲ್ಲಿ ವಿಚಾರಣೆಯಾದ ಸಾಕ್ಷಿಗಳು ಅಡಿಪಯ್ಯ ಮೊದಲಿ, ಶಂಕರನಾರಾಯಣ ಶೆಟ್ಟಿ, ಗೋಪಿ ಶೆಟ್ಟಿ, ಅಪ್ಪಸ್ವಾಮಿ ಪಿಳ್ಳೆ, ವೆಂಕಟ ಸುಬ್ಬನಾಯ್ಡು.
ಯಜುರ್ವೇದ ವಚನ ಪ್ರಮಾಣ. ಪ್ರಾಚೀದಿಶಾಂ ವಸಂತ ಋತೂನಾಂ ಅಗ್ನಿರ್ದೇವತಾ ಬ್ರಹ್ಮದ್ರವೀಣಂ ತ್ರಿವ್ರತ್ಸಾಮಃ ಸೌ ಪಂಚದಶವರ್ತನಿ ಸ್ತ್ರೀಯ ವಿದ್ಯೆಯ ಕೃತಮಾನೂನಾಂ ಪುರೋದಾತೋ ವಾತಃ ಸಾನಗರ್ಷಿಃ. ದಕ್ಷಿಣ ದಿಶಾಂ ಗ್ರೀಷ್ಮ ಋತೂನಾಂ ಇಂದ್ರೋ ದೇವತಾ ಕ್ಷತ್ರದ್ರವಣಂ 15 ಸ್ತೋಮಃ 17 ವರ್ತಿನಿ ತೃತೀಯ ವಾಡ್ಡಯ ತ್ರೇತಾಯಾನಾಂ ಪಕ್ಷದ ದ್ವಾತೋ ವಾತಃ ಸನಾತನ ಋಷಿಃ. ಪ್ರದೀಚಿ ದಿಶಾಂ ವರ್ಷ ಋತೂನಾಂ ವಿಶ್ವೇ ದೇವತಾ ವಿಟ್ ದ್ರವೀಣಂ 17 ಸ್ತೋಮತ್ಸವು ಏಕವಿಗಂಶ ವರ್ತಿನಿ ತ್ರಿವತ್ಸಯೋ ದ್ವಾಪರೋ ಯಾನಾಂ ಪಶ್ಚದ್ವಾತೋ ವಾತೋ ಅಭುವನ ಋಷಿಃ. ಉದೀಚಿ ದಿಶಾಂ ಶರದೃತೂನಾಂ ಮಿತ್ರ ವರುಣೋ ದೇವತಾ ಪುಷ್ಪದ್ರವೀಣಂ ಏಕವಿಗುಂಶಿ ಸ್ತೋಮ ಸೌತ್ರಿವಣವರ್ತಿನಿ ತುರ್ಯ ವಾಡ್ವಯ ಅಸಂಧ್ಯೋಮಾನಾಂ ಉತ್ತರದ್ವಾತೋ ವಾತಃ ಪ್ರತ್ನಸ ಋಷಿಃ. ಊರ್ಧ್ವ ದಿಶಾಗುಂ ಹೇಮಂತ ಶಿಶಿರ ಋತೂನಾಂ ಬೃಹಸ್ಪತಿರ್ದೇವತಾ ವಜ್ರೋದ್ರವೀಣಂ ತ್ರಿಣಗ ಸ್ತೋಮ ಸೌತ್ರಯ ಸ್ತ್ರೀಗುಂಶ ವರ್ತಿನಿ ಪಷ್ಟವಾಡ್ಡಯೋಪಿ ಭೂರಯಾನಾಂ ವಿಷ್ಟಗ್ವಾತೋ ನಾಥ ಸುಪರ್ಣಸ ಋಷಿಃ. ಪಿತರಃ ಪಿತಾಮಹ ಪ್ರವರ್ತೆ ಸವಕಃ ಪಾಂತು ತೇನೋ ಹೃದಸ್ಮಿನ್ ಬ್ರಹ್ಮನ್ನರಸ್ಮಿನ್ ಕರ್ಮಣ್ಯನಾಂ ದೇವಾಹೋ ತ್ಯಾಗಲಿಸ್ತಾವಿ ಸ್ವಾಹ ವಿಶ್ವಕರ್ಮಣೆ ಯದಂ ನಮಾಮಹ ಎಂಬ ವೇದ ವಾಕ್ಯದಂತೆ ಪಂಚಮುಖ ಬ್ರಹ್ಮನ ಸದ್ಯೋಜಾತ ಮುಖದಲ್ಲಿ ಸಾನಗ ಋಷಿಯು, ವಾಮದೇವ ಮುಖದಲ್ಲಿ ಸನಾತನ ಋಷಿಯು, ಅಘೋರ ಮುಖದಲ್ಲಿ ಅಹಬುನಸ ಋಷಿಯು, ತತ್ಪುರುಷ ಮುಖದಲ್ಲಿ ಪ್ರತ್ನಸ ಋಷಿಯು, ಈಶಾನ ಮುಖದಲ್ಲಿ ಸುಪರ್ಣಸ ಋಷಿಯು, ಈ ಐವರು ಪಂಚಮುಖದಲ್ಲುದ್ಭವಿಸಿದ ಬ್ರಹ್ಮ ಋಷಿಗಳ ವಂಶಸ್ಥರಾದ ನಾವೇ ಬ್ರಾಹ್ಮಣರೆಂಬ ಬಾಧ್ಯತೆಯು ಶ್ರುತಿವಾಕ್ಯ ಪ್ರಕಾರವೂ ಲಾಲ್ಮಿಕ ಪ್ರಕಾರವೂ ನಮ್ಮಲ್ಲಿ 1, 2, 3 ವಾದಿಗಳಾದ ನಮ್ಮ ಮನೆಗಳಲ್ಲಿ ವಿವಾಹ ಮುಹೂರ್ತಗಳು ಇತ್ಯಾದಿ ಮಂಗಳ ಕಾರ್ಯಗಳನ್ನು ನಡೆಸಿಕೊಳ್ಳುವುದಕ್ಕೆ ನಾವುಗಳೆಲ್ಲರೂ ಪ್ರಯತ್ನಿಸುತ್ತಿರುವಾಗ ಸಂಕರ ಜಾತಿಯವರಾದ ಪ್ರತಿವಾದಿಗಳು ದುರಾಕೃತ್ಯದಿಂದ ನಮ್ಮ ಮನೆಯೊಳಗೆ ಪ್ರವೇಶಿಸಿ ನಾವು ವೇದೋಕ್ತ ಪ್ರಕಾರ ವಿವಾಹವನ್ನು ನಡೆಸಬಾರದೆಂದು ಈ ಸಂಕರ ಜಾತಿಯವರ ಪುರಾಣೋಕ್ತವಾಗಿ ವಿಪ್ರರಾದ ಇವರು ನಮ್ಮ ಮೇಲೆ ಕೈ ಮಾಡಿ ನಾವು ನಡೆಸುತ್ತಿದ್ದ ವಿವಾಹ ಮುಹೂರ್ತ ನೆರವೇರದಂತೆ ಆಕ್ಷೇಪಿಸಿರುವುದರಿಂದ ಈ ಸಂಗತಿಯನ್ನು ಕುರಿತು ಸದರಿ ಜಿಲ್ಲೆಯ ಮ್ಯಾಜಿಸ್ಟ್ರೇಟ್ ದೊರೆಗಳಿಗೆ ನಾವು ಫಿರ್ಯಾದೆಯನ್ನು ಕೊಟ್ಟಿದ್ದಕ್ಕಾಗಿ ಪ್ರತಿವಾದಿಗಳಾದ ಸಂಕರ ಜಾತಿಯ ವಿಪ್ರರನ್ನು ವಿಚಾರಣೆ ಮಾಡಿ ಅವರಿಗೆ ತಕ್ಕ ದಂಡನೆಯನ್ನು ವಿಧಿಸಿ ವಿವಾಹ ನಷ್ಟವನ್ನು ಕುರಿತು ಜಿಲ್ಲೆಯಲ್ಲಿ ಫಿರ್ಯಾದಿ ಮಾಡಿಕೊಳ್ಳಲು ಡೈರಿಯ ನಕಲು ಕೊಡಲಾಯಿತು.
ಆದ್ದರಿಂದ ಪ್ರತಿವಾದಿಗಳಾದ ವಿಪ್ರರು ವಿವಾಹ ಸಾಮಾನುಗಳ ನಷ್ಟದ ಬೆಲೆ 550 ರೂಪಾಯಿಗಳನ್ನು ಕೊಡುವಂತೆ ಇರುವುದು. ವಾದಿಗಳಾದ ನಾವು ಇನ್ನು ಮೇಲೆ ನಡೆಸುವಂತಹ ಶುಭಾಶುಭಗಳ ಕ್ರಿಯಾದಿಗಳನ್ನು ಪ್ರತಿವಾದಿಗಳಾದ ವಿಪ್ರರು ಯಾರೊಬ್ಬರೂ ಆಕ್ಷೇಪಿಸದಂತೆಯೂ ವಿಶ್ವಬ್ರಹ್ಮ ವಂಶಸ್ಥರಾದ ನಾವು ನಡೆಸುವಂತಹ ಮಂಗಳ ಕಾರ್ಯಗಳಲ್ಲಿ ಯಾವ ದೇಶ, ಊರು, ಗ್ರಾಮಾದಿಗಳಲ್ಲಿಯೂ ಪ್ರವೇಶಿಸಿ ಅಡ್ಡಿಪಡಿಸಲು ಬಾಧ್ಯತೆ ಇಲ್ಲವೆಂತಲೂ ತೀರ್ಪು ಕೊಡಲಾಗಿದೆ.